ಕರೆಕ್ಟಾಗಿ 8:30ಗೆ ಈ ಟಿಪ್ಪರ್ ಗಾಡಿ ಬರುತ್ತೆ ಕಸ ಹಾಕ್ಲಿಕ್ಕೆ. ಅವಾಗ ಏನಾದ್ರು ಕಸ ಹಾಕೋದು ಮಿಸ್ ಆದರೆ ಹೋಯ್ತು, ನಾಳೆನೇ ಹಾಕಬೇಕು. ಇವಾಗ ಸ್ವಲ್ಪ ರೆಡಿಯಾಗಿ ನಮ್ಮಮ್ಮ ಮಾರ್ಕೆಟಿಗೆ ಬರಕ್ಕೆ ಹೇಳಿದ್ರು ಅಂತ ಬೀಗ ತಗೊಂಡು ಗಾಡಿ ತಗೊಂಡು ಹೊರಟೀನಿ.
ಬರ್ದಾಗಿತ್ತು. ಇಷ್ಟು ದೂರ ಬಂದಾಗ್ಲೇ ಒಂದ್ 15 ನಿಮಿಷ ಆಗಿಲ್ಲ. ನಾನು ಏನಕ್ಕೆ ವಿಡಿಯೋ ಕೆರೆ ತಗೊಂಡು ಹೊಡಿಬೇಕು ಲೋಕರ್ ನನ್ನ ಮಗನ್ಗೆ.
ಸರಿ ಸಾಕು ಸುಮ್ಮನೆ ನಮ್ಮ, ಏನೋ ಒಂದು 10 ನಿಮಿಷ ಲೇಟ್ ಆಗಿದ್ದಕ್ಕೆ ಇಷ್ಟೊಂದೆಲ್ಲ ಬೈತ್ಯಾ?
ಬಂದು ಇಲ್ಲಿ ಕಲೆಕ್ಷನ್ ಮಾಡಿ ಅಲ್ಲಿ ಕಲೆಕ್ಷನ್ ಮಾಡಿ ನಿಂತಿದ್ದೀನಿ. ಎಷ್ಟೊತ್ತು ಕೇಳಿದ್ರೆ ಎಷ್ಟೊತ್ತಿಗೆ ಬರ್ತೀರಾ? ಬೇರೆ ಎಲ್ಲ ಮಾಡೋಕ್ಕಾಗತ್ತೆ, ಮನೆ ಕೆಲಸ ಮಾಡೋಕ್ಕಾಗಲ್ಲ.
ಮಮ್ಮಿ ಸಾಕು ಸುಮ್ಮನೆ ಇರು ಮಮ್ಮಿ, ಹೋಗ್ಲಿ.
ಕೇಳಿಸ್ಕೊಂಡ್ಲಿ ಅಂತಾನೆ ಹೇಳ್ತಾ ಇದ್ದೀನಿ.
ಹಾಂ ಹೌದು,
ಹಾ, ದಬಾಕ್ತಾರೆ. ಪ್ರೀತಿಯಿಂದನೇ ಹೇಳಿದ್ದು. ಕೇರ್ಪುರಮಲ್ಲಿ ಇರುವಾಗ, ಕೇರ್ಪುರಮಲ್ಲಿ ಇದ್ದಾಗ ಅಪ್ಪಿ ಬೇಗ ಗಾಡಿ ತಗೊಂಬಾ ಅಂತ ಹೇಳಿದ್ದು. ಇವಾಗ ಬಂದವ್ರೆ, ನಾನು ಬಂದು ಎಷ್ಟೊತ್ತಾಯ್ತು?
ಇದನ್ನ ಸ್ವಲ್ಪ ರೆಡಿಯಾಗಿ ಬರೋದು ಬೇಡ,
ಏನ್ ರೆಡಿ ಆಗಿದ್ಯಾ? ಅದೇ ಬಟ್ಟೆ.
ಮುಖ ತೊಳ್ಕೊಂಡು.
ನಾಚಿಕೆ ಆಗ್ಬೇಕು, ಸ್ನಾನ ಮಾಡ್ಕೊ ಅಂತ ಹೇಳಿದ್ದೀನಿ. ಸುಮ್ ಕುತ್ಕೊಳ್ರಿ ನೀವು.
ಅಯ್ಯೋ, ಅಂದರೆ ಯೂಟ್ಯೂಬ್ಗೆ ಇವತ್ತು ಅಪ್ಲೋಡ್ ಮಾಡಬೇಕಾಗಿದ್ದು ವೀಡಿಯೋ ಒಂದು ಸ್ವಲ್ಪ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೆ, ಅದಕ್ಕೊಂದು ಸ್ವಲ್ಪ ಲೇಟ್ ಆಗೋಯ್ತು ಅಷ್ಟೇ. ಇದು ಬಂದು ನಿನ್ನೆ ಮಾರ್ಕೆಟಲ್ಲಿ ತಗೊಂಡಿದ್ದು ಬಾಂಡ್ಲಿ. ಈ ದಿನ ಶ್ರೀರಾಮನವಮಿ ಸ್ಪೆಷಲಾಗಿ ಅಮ್ಮ ಏನೋ ಮಾಡ್ತಾ ಇದ್ದಾರೆ. ನಂಬರ್ 1 ಮಜ್ಜಿಗೆ, ನಂಬರ್ 2 ಕೋಸಂಬರಿ, ಇಲ್ಲ ಹೆಸರು ಬೇಳೆ. ಅದು ಬಿಟ್ಟರೆ ಇವಾಗ ಏನೋ ಆಗ್ತಿದೆ.
ಜ್ಯೂಸು,
ಹಾಂ, ಇದು ಜ್ಯೂಸು ನಂಬರ್ 3. ಇವಾಗೇನು ಮಾಡ್ತಾ ಇರೋದಮ್ಮ?
ರೈಸ್
ರೈಸಾ? ದೇವ್ರಿಗೆ ಇಗ್ತಾ ಇದ್ದೀವಿ. ಇವಾಗ ಮ್ಯಾಟ್ರ್ ಬಂದು ಅಮ್ಮ ತಿನ್ನೋದಕ್ಕೆ ಬೋಟಿ ತಂದಿದ್ರು. ನಾನು ಅಮ್ಮ ಅಡುಗೆ ಮಾಡಬೇಕಾದ್ರೆ ಒಂದೊಂದು ತಿಂತಾ ತಿಂತಾ ಖಾಲಿ ಮಾಡ್ಬಿಟ್ಟೆ. ಇವಾಗ ಅಮ್ಮ ಬೋಟಿ ಹುಡುಕ್ತಾ ಇರ್ಬೇಕಾದ್ರೆ ಗೊತ್ತಾಗೋಯ್ತು ನಾನು ತಿಂದೆ ಅಂದ್ಬಿಟ್ಟು ಬೈಯಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ಇವಾಗ ಓಡೋಗ್ಬಿಟ್ಟು ಒಂದು ಬೋಟಿ ತಗೊಂಡ್ಬರೋಣ ಅಂತ ಬಂದೀನಿ. ಆಗ್ಲಿಂದ ನೋಡಿದ್ದು ಒಂದು ಅಂಗಡಿಲೂ ಬೋಟಿ ಪ್ಯಾಕೆಟ್ ಕಾಣಿಸ್ತಿಲ್ಲ ಮಚಾಸ್. ಅದಕ್ಕೆ ಇವಾಗ ಮಾರ್ಕೆಟ್ ಸೈಡ್ ಹೊಟ್ಟಿನಿ, ಅಲ್ಲಿ ಕಾಣಿಸಿದ್ರು ಕಾಣಿಸುತ್ತೆ ಯಾವುದೋ ಒಂದು ರೋಡಲ್ಲಿ. ಯಾಕಂದರೆ ಮಮ್ಮಿ ಮಾರ್ಕೆಟಿಂದ ಬರ್ಬೇಕಾದ್ರೆ ಬೋಟಿ ತಗೊಂಡು ಬಂದಿದ್ದು. ಆ ಅಂಗಡಿಲಿ ಕಾಣಿಸ್ತು ಮಚಾಸ್. ಓಕೆ, ಇದೇ ಸ್ಪಾಟ್. ನಮ್ಮಮ್ಮ ಒಂದು ತಗೊಂಡು ಬಂದಿದ್ರು, ನಾನು ಕಾಂಪನ್ಸೇಷನ್ ಲೆಕ್ಕದಲ್ಲಿ 2 ತಗೊಂಡು ಹೋಗ್ತಾ ಇದ್ದೀನಿ. ಇವಾಗ ರಕೂಲ್ ಆಗುತ್ತಾ ನೋಡ. ನಾನು ಆಲ್ರೆಡಿ ಕಟ್ಟೋರ ಬಿಲ್ಡಿಂಗ್ಗೆ ಮತ್ತೇನಕ್ಕೆ ಆಗ್ತವ್ರೆ ಅನ್ಕಂಡೆ. ಈ ಕಡೆ ಹೊಸ್ದಾಗಿ ಕನ್ಸ್ಟ್ರಕ್ಟ್ ಆಗ್ತೈತೆ. ನಮ್ಮ ಏರಿಯಾದಲ್ಲಿ ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಎದೊಳ್ತೈತೆ ಮಚಾಸ್. ಓಕೆ,
ತಟ್ಟೆಗೆ ಅನ್ನ ಇಟ್ಕೊಂಡು ತಿನ್ನೋ.
ಹಾಂ ಸರಿ. ಇವಾಗ ಊಟಕ್ಕೆ ಚಿತ್ರಾನ್ನ, ಕೋಸಂಬರಿ ಮತ್ತು ಇನ್ನೊಂದೆರಡು ಐಟಮ್ ಐತೆ, ಅದು ಊಟ ಆದಮೇಲೆ ತಿಂತೀನಿ. ಸೊ ಇವಾಗ ಎಲ್ರಿಗೂ ಶುಭ ಶ್ರೀರಾಮನವಮಿ. ಆಮೇಲೆ welcome to my new vlog. ಮಚಾಸ್, ನೀವೇನಾದ್ರು ನಂತರ ಚಿತ್ರಾನ್ನಕ್ಕೆ ಮೊಸರು ಹಾಕೊಂಡು ತಿಂತೀರಾ? ಇದು ಕರೆಂಟ್ಲಿ ಮಜ್ಜಿಗೆ, ಯಾಕಂದರೆ ಇರೋ ಮೊಸರೆಲ್ಲ ಮಜ್ಜಿಗೆನೇ ಆಗಿದೆ. ತಿನ್ನಂಗಿದ್ರೆ ಕಮೆಂಟ್ ಮಾಡಿ. ಅದು ಬಿಟ್ಟರೆ ನಮ್ಮಮ್ಮ ಆಗಲೇ ಬೈತಾಯಿದ್ರು ಅಂತ 2 ಪ್ಯಾಕೆಟ್ ಬೋಟಿ ತಂದೆ. ಬರೀ ಒಂದು ಪ್ಯಾಕೆಟಲ್ಲಿ 2 ಪೀಸ್ ತಿಂದು ಇನ್ನೊಂದು ಮಿಕ್ಕಿದ ಪ್ಯಾಕೆಟೆಲ್ಲ ಇಲ್ಲೇ ಬಿಟ್ಟವ್ರೆ. ಇಷ್ಟೇ ಎಷ್ಟು ತಿನ್ನೋಕ್ಕೆ ನಂಗೆ ಅಷ್ಟು ಬೈದರೆ ಆಗಲಿ ಅಂತ ಅನಿಸ್ತೈತೆ. ನಾನ್ಯಾರು ಮನೇಲಿ ಒಬ್ಬನೇ ಇದ್ದರೆ ಈ ಥರ ಡಿಫ್ರೆಂಟ್ ಕಾಂಬಿನೇಷನ್ನು ಟ್ರೈ ಮಾಡ್ತಾ ಇರ್ತೀನಿ. ಇದ್ರ ಹೆಸರು ಬೋಟಿ ಚಿತ್ರಾನ್ನ, ಇಲ್ಲ ಬೋಟಿ ಚಿತ್ರಾನ್ನ ಮಸಾಲೆ, ಯಾಕಂದರೆ ಮಸಾಲೆ ಮಜ್ಜಿಗೆ. ಆಗಲೇ ಹೇಳಿದ 2 ಐಟಮ್ ಇದೆ, ಒಂದು ಮಜ್ಜಿಗೆ, ಇನ್ನೊಂದು ಅಯ್ಯಪ್ಪ.
ಇನ್ನೊಂದು ಲೆಮನ್ ಜ್ಯೂಸು, ಇದು ರಾಮನವಮಿ ಸ್ಪೆಷಲ್ ಮಜ್ಜಿಗೆ. ಪಾನ್ಕದ ಬದಲು ಲೆಮನ್ ಜ್ಯೂಸ್ ಅದೇ. ಇದು ಬೋಟಿ ಮಿಕ್ಕಿದ್ದು ಒಂದಿತ್ತು, ಒಬ್ಬನೇ ಇದ್ನಲ್ಲ ಅಂತ ಖಾಲಿ ಮಾಡ್ಕೊಂಡೆ. ಇವಾಗ ಮನೆಯಲ್ಲಿ ನೀರು ಖಾಲಿ ಆಗತ್ತೆ, ಅದನ್ನ ಹಿಡ್ಕೊಂಡು ಬರೋದಕ್ಕೆ ಒಂದು 20 ರೂಪಾಯಿ ತಗೊಂಡಿದ್ದೀನಿ. 2 ಕ್ಯಾನ್ ಎತ್ತಾಕೊಂಡು ಹೋಗ್ಬೇಕು. ನಮ್ಮ ಶಬೀರಣ್ಣ ಆಗಲೇ ಇನ್ನೊಂದು ಗಾಡಿ ಸ್ಟಾರ್ಟ್ ಮಾಡ್ತಾವ್ರಿ.
ಮಾಡ್ದಪ್ಪ.
ಹಾಂ, ಮಾಡಿದೆ. ಈ ಬಾಟಮ್ಗೆ ಆ ಟಾಪ್ ಹಾಕಬೇಕು, ಆ ಟಾಪ್ನ ರೆಡಿ ಮಾಡ್ತಾ ಇರ್ತಾರೆ. ಹಾಂ, ವೀಡಿಯೋ ಇಲ್ಲ, ಯೂಟ್ಯೂಬ್ಗೆ.
ಕೇರ್ ಅಂತ ಹೊರಗಡೆ ಯೂಟ್ಯೂಬರು.
ಪಾನ್ಕ ಮಜ್ಜಿಗೆ ಡಿಸ್ಟ್ರಿಬ್ಯೂಷನ್ ಸ್ಟಾರ್ಟ್ ಆಗೋದೆ. ನಾನೇನಾ ಒಂದೇ ಬಂದೆ ಬಂದೆ ಬಂದೆ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್. ಸಾರಿ ಸಾರಿ. ಜೈ ಶ್ರೀರಾಮ್.
ಶ್ರೀರಮಣ ಗೋವಿಂದ ಶ್ರೀರಾಮಚಂದ್ರ ನಿನ್ ಪಾದ ಗತಿ ಗೋವಿಂದ ಗೋವಿಂದ, ಅವರಿಗೆಲ್ಲ ಒಳ್ಳೇದು ಮಾಡಪ್ಪ ಗೋವಿಂದ
ಗೋವಿಂದ ಗೋವಿಂದ ಗೋವಿಂದ. ಸಾಕಣ ಸಾಕಣ.
ಶ್ರೀರಾಮಚಂದ್ರ ಗೋವಿಂದ,
ಗೋವಿಂದ
ವೆಂಕಟರಮಣ ಗೋವಿಂದ
ಗೋವಿಂದ
ಗೋವಿಂದ, ಅವರಿಗೆಲ್ಲ ಒಳ್ಳೇದು ಮಾಡಪ್ಪ ಗೋವಿಂದ
ಗೋವಿಂದ.
ಅದೇ ನಮೋ ಪಾರ್ವತಿ ಪತಿಯೇ ಹರ ಹರ
ಮಹಾದೇವ್.
ಚಂಬು ಬಾಟ್ಲೆಲ್ಲ ಇಲ್ಲ ಅಂತ ಕೊಡಪ್ಪ ಅಪ್ಪನಿಗೆ, ಆಯಮ್ಮನ್ ಕೊಡಿ.
ಸಾಕಣ ಸಾಕಣ.
ಇನ್ನು ಜನ ಬರ್ತಾರಮ್ಮ, ಅರ್ಥ ಮಾಡ್ಕೊಳ್ಳಿ.
ಒಂದು ಲೋಟ ಪಾನ್ಕ, ಒಂದು ಲೋಟ ಮಜ್ಜಿಗೆಗೆ ಫುಲ್ ಆಗೋಯ್ತು ಮಚಾಸ್. ನಾಷ್ಟ ಬೇರೆ ಮಾಡಿದ್ನಲ್ಲ. ಈ ಕಡೆ ಎರಡನೇ ಸ್ಪಾಟು, ಈ ಕಡೆ ಮಜ್ಜಿಗೆ ಪಾನ್ಕ ಜೊತೆ ಸ್ಪೀಕರ್ ಇಕ್ಬಿಟ್ಟವ್ರೆ. ಫಸ್ಟ್ ನಾನು ನೀರು ಹಿಡ್ಕೊಂಡು ಬರ್ಬೇಕು. ಕ್ಯಾನಿಗೆ ಕೊಟ್ಬರ್ತೀನಿ. ಇಲ್ಲಿ ಹೊಸ ರೂಲ್ ಕೂಡ ಮಾಡಿದ್ದಾರೆ, ಒಬ್ಬರಿಗೆ 2 ಕ್ಯಾನ್ ಮಾತ್ರ ಅವಕಾಶ ಅಂತ. ನನ್ನ ಮೊದಲನೇ ಕ್ಯಾನ್ ಇದು. ಲಾಸ್ಟ್ ಟೈಮ್ ಸ್ಕೂಟಿ ಪಾಕೆಟಲ್ಲಿ ಒಂದು ಕ್ಯಾಪ್ ಇಕ್ಕಿದ್ರು, 3 ರೂಪಾಯಿ ಸೇವ್ ಆಯ್ತು ಇವಾಗ. ಸಾಕು ಸಾಕು ಸಾಕು, ಕೊಡು ಕೊಡು. ಇಲ್ಲ ಇಲ್ಲ, ಸಾಕು ಸಾಕು, ತಿಂದೆ ತಿಂದೆ. ಇವಾಗ ಹೋಗ್ಬೇಕಪ್ಪ ಜಾಗಕ್ಕೆ. ಇವಾಗ ನಾನು ನಮ್ಮ ಅಜ್ಜಿ ಮನೆ ಕಡೆ ಹೊರಟೀನಿ. ಆದ್ರೆ ಶಬೀರಣ್ಣ ಇವಾಗ್ರಿಗೂ ಸ್ಟಾಪ್ ಮಾಡೋ ಥರನೇ ಕಾಣಿಸ್ತಿಲ್ಲ. ಎಷ್ಟು ಗಾಡಿಗಳೈತಣ್ಣ ಇವತ್ತು? ಓ, ಒಂದಾಗ್ಲೇ ಮುಕ್ಕಾಲ್ ಭಾಗ ಹೋಗೈತೆ.
ಇದು ಮುಕ್ಕಾಲು ಭಾಗ ಆಗೋಗಿದೆ, ಎರಡು ಅರ್ಧ ಅರ್ಧ ಇದೆ.
ಹ್ಞೂ ಸರಿನಾ, ಅಜ್ಜಿ ಮನೆಗೆ ಹೋಗ್ಬರ್ತೀನಿ. ನಮ್ಮ ತಾತ ಅಜ್ಜಿ ದೇವಸ್ಥಾನಗಳನ್ನ ಸುತ್ತಿ ಇವತ್ತು ಬಂದಿದ್ದಾರೆ. ನೈನಾ ಏನ್ ತಂದೆ ನೈನಾ?
ನೋಡಿ, ಮಿಠಾಯಿ ತಂದಿದ್ದೀನಿ.
ಏ ಇರ ಇರ, ಓಕೆ ಪರವಾಗಿಲ್ಲ.
ಬಿಟ್ಟವ್ರು ನೋಡಿ ಬಬಲು.
ನೋಡಿ, ಇಲ್ಲೆಲ್ಲ ಹೆಂಗೆ ಬಿಟ್ಟೈತೆ.
ಹಾಂ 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 ಹಾಂ
ಅದೇ ಆ ಥರ ಬಿಡ್ತಾಯಿದ್ರೆ ಮೀನು ಮೊಟ್ಟೆ ಇಕ್ಕತ್ತೆ ಅಂತ. ನೋಡಿ, ಹೊಟ್ಟೆನೂ ದಪ್ಪ ಆಗೈತೆ ಅದ್ರದ್ದು.
ಹೌದೌದು, ದಪ್ಪ ಆಗಿದೆ. ಬೇಗ ಮನೆ ಮೊಟ್ಟೆ ಬೇಗನೆ ಮೊಟ್ಟೆ ಕಾಣ್ತದೆ. ಇವಾಗ ನಮ್ಮ ತಮ್ಮ ಹೇಮಂತ ಏನೋ ಮಾಡಕ್ ಹೊರಟವನೆ. ಏ ಟೈರಲ್ಲಿ ಯಾಕೋ ಕಟ್ ಮಾಡ್ತೀಯ? ಯಾರ್ದು ಸೈಕಲ್ ಇದು?
ನಮ್ಮದೇ, ಆದರೆ ಇದು ಹಿಂದ್ಗಡೆ ಇರೋದು ಮಾಮ ಏರಿಲ್ದಾಗ ಓಡಿಸ್ಬಿಟ್ಟು ಇವಾಗ ಫುಲ್ ಪಂಚರ್ ಆಗೋಗಿದೆ.
ಹಾಂ,
ಈ ಫುಲ್ ಟೈಯರೇ ರೀಪ್ಲೇಸ್ ಮಾಡಬೇಕಂದ್ರೆ 600 ರುಪೀಸ್ ಆಗುತ್ತೆ.
ಈ ಟೈರ್ ಏನಾಗದ?
Tube tube tube.
ಹಾಂ, ಟ್ಯೂಬ್ ಒಂದು ಹೇಳು. ಸೊ ಟ್ಯೂಬ್ ವೇಸ್ಟಾ ಇವಾಗ?
ಹ್ಞೂ, ಅಯ್ಯೋ ನಂಗೆ ಬೇಕು.
ಇವಾಗ ಬೇಡ, ಸುಮ್ಮನೆ ಇರೋ, ಪರವಾಗಿಲ್ಲ. ಏ ಬೇಡ, ಸುಮ್ಮನೆ ಇರೋ. ಲೇ ಸುಮ್ಮನೆ ಇರೋ, ಯಾಕಂದ್ರೆ ಇಬ್ರು ಯಾಕಂತೀವಿ.
ಏ
ನಾನು ಇಲ್ದೇ ಇದ್ದಾಗ ಮಾಡೋ, ನಾನು ಇದ್ದಾಗ ಮಾಡ್ಬೇಡ ಕಣೋ.
ಈಗ ಪೀಸ್ ತರ್ಸ್, ಕ್ಯಾಮ್ರಾ ಪೀಸ್ ತರ್ಸು,
ಆ ಕ್ಯಾಮ್ರಾ ಬೇರೆ ಅಲ್ಲೇ ಅದೆಲ್ಲೋ.
ಪೀಸ್ ತರ್ಸು.
ಸುಮ್ಮನೆ ಬೇಡ, ನೆಕ್ಸ್ಟ್ ಟೈಮ್ ಯಾವಾಗಾರ ಮಾಡೋಣ ಬಾ, ಇದು ಬೇಡ.
ಇದು ಮಾಡ್ಬೇಕು, ಇವಾಗ ಮಾಡ್ಬೇಕು. ಇದು ವೇಸ್ಟ್ ಇದು. ಏನಂತ ಇದಕ್ಕೆ? ನೋಡು, ಅದು ಹ್ಞೂ ಅಂತೈತೆ.
ಏಯ್ ಸುಮ್ಮನೆ ಏನಲ್ಲ ಜಾಕಿ, ಜಂಪ್ ಮಾಡ್ತೀಯಾ? Jump jump. ಓಹ್, ನಿಂಗೆ ಟ್ರೈನಿಂಗ್ ಕೊಟ್ಟಿಲ್ವಾ? ಇರಲಿ, okay okay, good bye good bye. ಇವನಲ್ಲಿ ಒಂದು ಒಳ್ಳೆ ಕಲೆ ಇದೆ ಮಚಾಸ್, ನಿಮ್ಗೆ ತೋರಿಸ್ತೀನಿ ರೀ. ಏಯ್ ಕಮ್ಮಿ ಆಗ್ಬಿಟ್ಟೈತೆ. ಹಿಂಗೆ ಹಿಂಗೆ ಸೋರ್ತಾ ಇದ್ರೆ ಗುರಾಗ್ಬಿಡೋನು. ಇವಾಗ ಸುಮ್ಮನೆ ಅವನೇ. ಗುಡ್ ಬೈ. ತುಂಬ ವಯಸ್ಸಾಗ್ಬಿಟ್ಟೈತೆ. ನಂಗೆ ನೆನಪಿದ್ದಂಗೆ ನಾನು 4ನೇ ಕ್ಲಾಸ್ ಇದ್ದಾಗಿಂದ ನೋಡ್ತಾ ಇದ್ದೀನಿ ಇವನ್ನ ಇದೇ ಸೈಜಲ್ಲಿ. ಅಂದರೆ ಅದಕ್ಕಿಂತ ಹಳಬ ಇವನು. ಏನಾಗ್ತೈತೆ ಇವನಿಗೆ? ಓಹೋ ಹೋ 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 ಹೋ, ಜಾಸ್ತಿ ಖುಷಿ ಆದಂಗೆ ಅವನಿವತ್ತು. ಗುಡ್ ಬೈ ಗುಡ್ ಬೈ. ನಡಿ ನಡಿಯೋ, ಒಂದು ಸ್ವಲ್ಪ ಆಮೇಲೆ ಬರ್ತೀನಿ ನಡಿಯೋ. ಲೈ
ಇವಾಗ ಹೊಡೆಯಕ್ಕೆ ಟ್ರೈ ಮಾಡ್ತೀನಿ.
ಇವನಜ್ಜಿ, ಏಯ್ ಏಯ್ ನೀನು ಡವ್ ಮಾಡ್ತೇನೋ?
ಜಾಕೆ.
ಏಯ್ ಇದು ಗೋವೆಲ್ಲ ಗೊತ್ತಾಗಲ್ಲ, ಸುಮ್ಮನೆ ಇರ. ಹೋದ ಜಾಕೆ, ಇನ್ನು ಆಮೇಲೆ ಮೀಟ್ ಆಗ್ತೀನಾ? ಹಾಂ, ಗುಡ್ ಬೈ. ಅಯ್ಯೋ, ಆಮೇಲೆ ಅಂದ್ರೆ ಬೇಜಾರ ನಿಂಗೆ? ಹ್ಞೂ, ಅಯ್ಯೋ ಸರಿ, ಹೋಗ್ಬಾ ಹೋಗು. ಅವನಿನ್ನೂ ಹೋಗೋದೇ ಇಲ್ಲ ಅಂತ ಅಲ್ಲೇ ಬಿದ್ದವನೆ. ಸರಿ ಬಿಡು, ಆಮೇಲೆ ಬರ್ತೀನಿ. ಇವಾಗ ಸ್ವಲ್ಪ ತಿನ್ನಕ್ಕೆ ನೋಡಿ ಹೋಗ್ಬೇಕು, ಹೋಗ್ಬಾ, ಆಮೇಲೆ ಬರ್ತೀನಿ. Go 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 go. English ಬರ್ತದೆ. Go go go. Okay, so ಆಗಲೇ ಇದೊಂದು ಪ್ರಾಡಕ್ಟ್ ಇತ್ತು. ಈ ಪ್ರಾಡಕ್ಟ್ ಬಗ್ಗೆ ಈ ಪ್ರಾಡಕ್ಟ್ನ ಪ್ರಮೋಟ್ ಮಾಡಬೇಕಾಗಿತ್ತು ಸ್ವಲ್ಪ. ಅದಕ್ಕೆ ಫಸ್ಟು ಒಬ್ರು ಕಾಲ್ ಮಾಡಿದ್ದೆ, ಅವ್ರು ಕರೆಕ್ಟಾಗಿ ಆ ಟೈಮ್ ಇರಲಿಲ್ಲ, ಬೇರೆ ಎಲ್ಲೋ ಬ್ಯುಸಿ ಇದ್ರು ಅಂತ ಇನ್ನೊಂದು ಕಡೆ ಹೋದರು. ಆವಾಗಲೇ ನಮ್ಮ ಚೇತರಣ್ಣ ಸಿಕ್ಕಿದ್ರು, ಅವ್ರ ಹತ್ರ ಐಫೋನ್ 15 ಇದೆ ಅಂತ ಗೊತ್ತಾಯಿತು. ಅದಕ್ಕೆ ಇಲ್ಲಿಗೆ ಬಂದು ವೀಡಿಯೋ ಕಂಪ್ಲೀಟ್ ಮಾಡಿದೆ. ನೋಡಿ ಮಚಾಸ್, ಇದು ಚೇತನಣ್ಣನ ಫೋನು. 0.5 ಇಕ್ಕಿದ್ರು, 2 ಅಲ್ಲಿ ಇಕ್ಕಿದ್ರು, ಒಂದು ಒಳ್ಳೆ ಕ್ವಾಲಿಟಿಲಿ ಕಾಣಿಸ್ತಿದೆ. ನಮಗಿನ್ನೂ ಟೈಮ್ ಬೇಕು ತಗೊಳಕ್ಕೆ. ತಗೋಣ, ಚೆನ್ನಾಗಿದೆ, ಒಳ್ಳೆ ಫೋನು. ಎಷ್ಟಾಯ್ತು ಅಂತ ಹೇಳಿದ್ರೆ?
ನಾನು ಹೇಳಲ್ಲಪ್ಪ, ನಾನ್ ತಗೊಂಡಿರೋದು ಯಾರಿಗೂ ಗೊತ್ತಿಲ್ಲ, ನಿನ್ಗೆ ಹೇಳಿದೀನಿ, ನಾನಂತ ಹೇಳೋದೇ ಇಲ್ಲಪ್ಪ.
ಇವರೇ ಕೊಡ್ಸಿದ್ ನನಗೆ. ಇವ್ರನ್ನೇ ಕೇಳ, ನಾನು ಎಷ್ಟಾಯ್ತು ಫೋನ್ ಅಂತ ನೀನೇ ಹೇಳು. ಫೋನ್ 22 ರೂಪಾಯಿ 39.
Okay okay. So ಶಬರಣ್ಣ ಹೇಳಿದ ಲೆಮನ್ ಟೀ ತಂದಕ್ಕೆ ಅಣ್ಣ ಇನ್ನೂ ಹೆವಿ ಕೆಲಸ ಮಾಡ್ತೈತೆ, ಇನ್ನೂ ಮುಗ್ದಿಲ್ಲ ಕೆಲಸಗಳು, ಅಣ್ಣನೂ ಬಿಡ್ತಿಲ್ಲ.
ಕುಡಿ ಕುಡಿ.
ಇದು ನಿಮಗೆ, ಇದು ನಿಮಗೆ ಇಟ್ಕೊಳ್ಳಿ, ಬಿಸಿ ಐತಿ ಜಾಸ್ತಿ ಅಪ್ಪ. ಲೆಮನ್ ಟೀ ಮಚಸ್. ಹಾಂ, ಆತ ಸುಹೇಲ್ ಅಂತ, ಶಬರಣ್ಣನ ಮಗ. ಅಲ್ಲಿ ಟೀ ಕುಡಿಯೋದೆಲ್ಲ ಆಯಿತು. ಇವಾಗ ಕಸ್ತೂರಿ ನಗರ್ಗೆ ಹೋಗ್ಬೇಕು. ಆ ಕಡೆ ಒಂದು ಪ್ರಮೋಷನ್ದು ಡಿಸ್ಕಷನ್ ಅದೇ, ಒಂದು ಐಸ್ ಕ್ರೀಮ್ ಅಂಗಡಿದು, ಅಲ್ಲಿಗೆ ಹೊರಟೆ ಇವಾಗ. ಪೆಟ್ರೋಲ್ ಸ್ವಲ್ಪ ಕಮ್ಮಿ ಇದೆ ಅಣ್ಣ. Full tank normal normal zero ನೋಡಿ. ಹಾಂ ಅಣ್ಣ, ಆನ್ಲೈನ್ ಪೇಮೆಂಟ್ ಅಣ್ಣ, ಇಲ್ಲಿ ಕಟ್ಟಿ ಆಗಿದೆ ಪೇಮೆಂಟ್. ಇವಾಗ ಟೈಮ್ ಬಂದು 7:51. ಪ್ರಸ್ತುತ ಈ ಟೈಮಲ್ಲಿ ಟಿನ್ ಫ್ಯಾಕ್ಟ್ರಿ ಇರೋ ಜಾಮ್ ಇದು. ಐಸ್ ಕ್ರೀಮ್ ಪಾರ್ಲರ್ ಏನೋ ಹೇಳ್ತಾ ಇದ್ರು, ಮಗನೆಲ್ಲೂ ಕಾಣಿಸ್ತಾನೆ ಇಲ್ಲ. ಮತ್ತೆ ಅವ್ರಿಗೆ ಕಾಲ್ ಹಾಕ್ಬೇಕಿರೋ. ಸೊ ಲೊಕೇಶನ್ ಬಂದು ಅದು ಅಮೂಲ್ ಅಂತೇನೋ ಇದೆಯಲ್ಲ, ಅಲ್ಗೋಬೇಕು ಇವಾಗ ಆ ಕಡೆ. ಇವಾಗ ಬ್ರೋ ಎಲ್ಲಿಗೆ ಎಲ್ಲಿಗೆ
ಮಾಡಿ ಅವ್ರು ಇದಾರ.
ನೀವೆಲ್ಲಿಗೆ ಹೋಗ್ತೀರಾ? ಸೊ ಇದೇ ಮಚಾಸ್ ಅದು ಅಮೂಲ್ ಕಡೆಯಿಂದ ಫ್ರಾಂಚೈಸಿ ತಗೊಂಡಿದ್ದಾರೆ ಅನ್ಸುತ್ತೆ. ಈ ರೋಡಿಂದ ಸ್ಟ್ರೈಟಾಗಿ ಹೋದರೆ ಅಲ್ಲಿ ರೈಟ್ ತಗೊಂಡ್ರೆ ರಾಮರ್ತ್ ನಗರ್ ಬ್ರಿಡ್ಜ್ ಸಿಗುತ್ತೆ, ರಿಲಯನ್ಸ್ ರಾಮರ್ತ್ ನಗರ್ ಬ್ರಾಂಚ್ದು. ಇವರೇ ನನ್ನ ಮಾತಾಡೋ ಸರ್ ಆ ದಿನ ಈ ಬಿಸ್ನೆಸ್ಗೆ. Thanks. ಸರಿ ಬ್ರೋ, ಬರ್ತೇನೆ. ಸೊ ಇವಾಗ ಡಿಸ್ಕಷನಲ್ಲಿ ಕ್ಲಿಯರ್ ಆಗಿದ್ದೇನು ಅಂದರೆ, ಅವ್ರದ್ದು ಫ್ರಾಂಚೈಸಿ ಅಮೂಲ್ ಕಡೆಯಿಂದ ಐಸ್ ಕ್ರೀಮ್ ಮಾರ್ತಾರೆ. ಇವಾಗ ಯಾರು ಸಾಮಾನ್ಯ ಜನ ನಡ್ಕೊಂಡು ಹೋಗ್ಬೇಕಾದ್ರೆ ಅಮೂಲ್ ಅಂತ ನೋಡಿದ್ರೆ ಸಾಕು, ಅವರೇ ಅಪ್ರೋಚ್ ಆಗ್ತಾರೆ. ಅದಕ್ಕೆ ಪ್ರಮೋಷನ್ ಮಾಡಿ ಹೈಪ್ ಮಾಡೋ ಅಗತ್ಯ ಇರಲ್ಲ. ಅದಕ್ಕೆ ನಾನು ಅವ್ರಿಗೆ ಹೇಳಿದೆ ಪ್ರಮೋಷನ್ ಏನು ಬೇಕಾಗಿಲ್ಲ, because ಇದರಿಂದ ವ್ಯೂಸ್ ಹೋದ್ರು ಕೂಡ ನಿಮ್ಗೆ ಬೆನಿಫಿಟ್ ಆಗೋ ಎಷ್ಟು ಆಗ್ತಾ ಇರುತ್ತೋ ಅಷ್ಟರಲ್ಲೇ ಇರುತ್ತೆ ಅಂತ. ಸೊ ಅಷ್ಟೇ, ಒಂದು ಲೆಕ್ಕದಲ್ಲಿ ಇವಾಗ ಪ್ರಮೋಷನ್ ಕ್ಯಾನ್ಸಲ್ ಅಂತಾರೆ. ಪೀಸ್ ಮಚಾಸ್.
ಹೆಲ್ಮೆಟ್ ತೆಗಿತಿ, ಚೆನ್ನಾಗಿರ್ತೈತೆ.
ಒಬ್ಬ ಏನ್ ಬ್ರೋ ಕೂದ್ಲಿದು ಮಚಾಸ್? ಇವ್ರು ನಂಗೆ ಆನ್ the way ಸಿಕ್ಕಿದ್ರು ಈ ರಾಮರ್ತ್ ನಗರ್ ರೋಡಲ್ಲಿ.
ಚೆನ್ನಾಗಿದ್ಯಾ?
ಬ್ರೋ ನಿಮ್ಮ ಹೆಸರು bro?
Hemanth.
Hemanth.
ಹೌದು, Hemanth.
Hemanth, oh glad to meet you.
Like, share, subscribe.
ಇದು ಯೂಟ್ಯೂಬ್ ಆಗ್ತಾ ಇದೀನಿ.
ಯೂಟ್ಯೂಬಾ?
ಹಾಂ
ನಾನು ನೋಡಿದೆ, ಹೊಸ ಚಾನಲ್ ಕೂಡ ಓಪನ್ ಮಾಡಿದ್ದೀರಲ್ಲ.
ನೋಡಿದ್ರಾ? Thank you thank you.
Okay
ಸಿಗೋಣ ಬ್ರೋ,
ಬಾಯ್.
ಬಾಯ್. ಓಹ್ ಶಬರಣ್ಣ ಎಲ್ಲ ಖಾಲಿ ಮಾಡ್ದಂಗಿದೆ ಅಣ್ಣ. ಆಗೋಯ್ತಾ ಕೆಲಸ? ಗಾಡಿ ಎರಡು ಗಾಡಿ ನೋಡ್ಬಿಟ್ಟ.
ಒಂದೇ ಒಂದು ರೀತಿಯಲ್ಲಿ ಕರೆಕ್ಟಾಗಿ ಮಾಡಿದ್ರೆ ಆಗೋಗುತ್ತೆ. ಸೆಂಟ್ರಲ್ ಏನೋ ಕೆಲಸಗಳು ಸ್ವಲ್ಪ ಜಾಸ್ತಿ ಬಂತು ಅಂದರೆ ಆಗಲ್ಲ. ಒಂದು ಗಾಡಿ ಮಾಡ್ಬೋದು, ಹಂಗೆ ಹಿಂಗೆ ಒಂದು ಗಾಡಿ ಮಾಡ್ಬೋದು.
ಹ್ಞೂ ಏನ್ ಸಂಧ್ಯಾ? ಯಾರನ್ನ? ಏಕೆ?
ಮನೆಯಲ್ಲ.
ನಂಗೆ ಹೇಳೇ ಇಲ್ಲ ಒಂದು ಮಾತು.
ಬಾ, ನೋಡ್ಕೊಂಡು ಬಾ.
ನಮ್ಮ ಮನೆಗೆ ಸಂಧ್ಯಾ ಬಂದಿದ್ದಾಳೆ ಮಚಾಸ್. ಪಾಪ ಸಂಜೆಗೆ ವಿಷಯ ಗೊತ್ತಿಲ್ಲ ಅನ್ಸುತ್ತೆ. ಓ, ಸಂಧ್ಯಾನೇ ಹೇಳ್ತಾಳೆ ವಿಷಯ ಗೊತ್ತಿಲ್ವಂತೆ.
ಡಿಪ್ರೆಷನ್ಗೆ ಹೋಗ್ತಾ ಇದೀನಿ.
ಪ್ಯಾಲೇಸ್ ಹೆಂಗೈತೆ?
ಓ ಮೈ ಗಾಡ್,
ಪ್ಯಾಲೇಸ್.
ಅಲ್ಲಿರುತ್ತ ಅತ್ತಮ್ಮ.
ಹ್ಮ್.
ವ್ಯೂಸ್ ಹೆಂಗಿದೆ? ನನ್ನ ವಿಡಿಯೋ ಹಾಕಿದ್ಮೇಲೆ ವ್ಯೂಸ್ ಹೆಂಗಿದೆ ನಿಜ ಹೇಳ್ಬಿಡು.
ನಿನ್ನ ವಿಡಿಯೋ ಹಾಕೊಂಡ್
ನನ್ಗೆ ಗೊತ್ತು ತೇಜಸ್ಗಿಂತ ತುಂಬಾ ಆಡಿಯನ್ಸ್ ಇರೋದು ನನಗೆ ಅಂತ.
ನಿನ್ನ ವಿಡಿಯೋನ ಆ ವಿಡಿಯೋ ಲಿಂಕ್ನ ಯಾವ ಯಾವ ಕಡೆ ಪಬ್ಲಿಷ್ ಮಾಡಿ ನಿನ್ಗೆ ಗೊತ್ತಾ? ಅಷ್ಟ್ರ ವ್ಯೂಸ್ ತರೋಕ್ಕೆ ಸುಮ್ಮನೆ ನಿಂಗೆ ಹೇಳಿಲ್ಲ ಅಷ್ಟೇ. ಇಲ್ಲಿ ನೋಡು, ಹೊಸ ವೈಫೈ ರೂಟರ್, ಪಾಸ್ವರ್ಡ್ ಹೇಳಲ್ಲ.
ನಂಗೆ ಬೇಕಾಗೂ ಇಲ್ಲ.
5G ಫೋನಾ? ಓ, ಐಫೋನ್ ಐತಲ್ಲ ಪಾಪ ಡ್ಯಾಡಿದು.
ಡ್ಯಾಡಿ ಐಫೋನ್ ಅಟಾನಮಿನ ನನಗೆ ಕೊಟ್ಟಿದ್ದಾರೆ, ಸೊ it's my.
ಹಾಂ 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 ನೀನು ಒಂದು ದಿವಸ ಕೊಡ್ತೀನಿ ಅಂದ್ಬಿಟ್ಟು ಇಷ್ಟು ದಿವಸ ಇಟ್ಕೊಂಡಿದ್ಯಾ. ಏನು ಸಂಜೆ ಮತ್ತೆ ಹೇಳು?
ನಾನು ನಮ್ಮ ಅತ್ತಮ್ಮನ ಮಿಸ್ ಮಾಡ್ಕೊತಿದ್ದೆ, ಅದಕ್ಕೆ ಆಗ್ಲೂ ಇನ್ನೂ ತುಂಬಾ ಮಿಸ್ ಮಾಡ್ಕೊತಿದ್ದೆ.
ಆಗ್ಲೇನು ಹೇಳ್ತಾ ಇದ್ದೆ? ಹಾಂ ಸರಿ ಸರಿ, ಹುಷಾರ್, ಬೈ.
ಡ್ರಾಪ್ ಮಾಡಿ ಬಾ.
ಹಾಂ
ಡ್ರಾಪ್ ಏನು?
ಬಾ ಸಂಜೆ. ಸಂಜೆ ಸ್ಕೂಟಿ ಆಯ್ತು ಸಂಜೆ.
ಫ್ಲೈಓವರ್ ಮೇಲೆ ಫೋಟೋ.
ಅಯ್ಯ ಸಾಕ ಡ್ರಾಪು. ಯಾರು? ಫ್ಲೈಓವರಾ?
ಹಾಂ,
ಯಾವ ಫ್ಲೈಓವರೇ?
ಓವರ್ಟೇಕ್ ಮಾಡಿಕೊಂಡು ನಾವು ಫೋಟೋ ತಕ್ಕೊಂಬಂದು ವಿಡಿಯೋ ತೆಗ್ಸ್ನಲ್ವ ಅದು.
ಅದೇ ನೀವು ಕಾರ್ ಇಸ್ಕೊಂಬೇಕಾರೆ ನಾನು ಆಫೀಸಿಂದ ಬರ್ತಿದ್ನಲ್ಲ.
ಕಾಲೆತ್ಕೊಂಬರೋವಾಗ ಬೇಗೂರಿಂದ.
ಹಾಂ
ಬಿಡೋ ಟ್ಯೂಬ್ಲೈಟ್, ಅರ್ಥ ಆಗಲ್ಲ.
ಸರಿ ಹೋಗು, ಬೈ.
ಗೊತ್ತಾಯ್ತು ನೋಡ ಸೀನಾ ಹತ್ರ. ನಾವು ವಿಡಿಯೋ ತೆಗಿಯೋ ತೆಗಿಯೋ ಅಂದ್ರೆ ಅರ್ಧಂಬರ್ಧ ತೆಗೆದು ಬಿದ್ದಿದ್ದ.
ಹಂಗೆ ನೋಡ್ಬೇಡ, ನಂಗೆ ಫುಲ್ ಸೆಲೆಬ್ರಿಟಿ ವೈಬ್ಸ್ ಬರ್ತಿದ್ದೆ ಅವಾಗಿಂದ. ನೀನ್ ಫೋನ್ ಇಟ್ಕೊಂಡು ನಿಂತ್ಕೊಂಡೆ.
ವಿಡಿಯೋ ಮಾಡ್ತಾನೆ ಅವನು, ವಿಡಿಯೋ ರೆಕಾರ್ಡ್ ಮಾಡ್ತಾ ಅವನು.
ನಿನ್ನ ವಾಯ್ಸ್ ರೆಕಾರ್ಡ್ ಆಗ್ತಾ ಇತ್ತಾ ಅಂತ ಯೋಚನೆ ಮಾಡ್ತಾ ಇದೀನಿ ಅಷ್ಟೇ.
ಸರಿ ಸರಿ, ನನ್ನ ಬ್ಯಾಗ್ ಅಲ್ಲೇ ಬಿಟ್ಟು ಬಂದೆ.
ಬೈ. ಕೊಟ್ಟೆ ಕೊಟ್ಟೆ. ಅಲ್ಲಿದ್ದಾಳೆ ಸಂಧ್ಯಾ, ಇದೆ ಅವಳ ಬ್ಯಾಗ್.
Thanks,
ಸರಿ bye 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 bye.
bye bye.
So ಮಚಾಸ್, ಇವಾಗ ಮನೆಗೆ ಬಂದೆ. ಇವತ್ತಿಗೆ ಇಷ್ಟು ಸಾಕು ಅನ್ಸುತ್ತೆ. ಸೊ ಅಷ್ಟೇ ವಿಷಯ. ಪೀಸ್, ಮತ್ತೆ ಸಿಗೋಣ.